ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗುಜ್ಜೆ ಪಾಯಸವನ್ನ ಹೇಗೆ ಮಾಡೋದು ಅಂತ ನೋಡೋಣ. ಈ ಪಾಯಸವನ್ನ ಫಸ್ಟ್ ಟೈಮ್ ಮಾಡಿದ್ದು. ಗುಜ್ಜೆಯನ್ನ ಕಟ್ ಮಾಡಿ ನೀರೆಲ್ಲ ಹಾಕಿಟ್ಕೊಂಡಿದ್ದೇನೆ. ಇದು 2 ದಿನ ಮೊದಲೇ ಕಟ್ ಮಾಡಿಟ್ಟಿರುವಂತದ್ದು. ಗುಜ್ಜೆ ಪಾಯಸವನ್ನ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹೇಗಾಗತ್ತೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಟೇಸ್ಟ್ ಹೇಗಿದೆ ಅಂತ. ಇದನ್ನ ಸ್ವಲ್ಪ ನೀರ್ ಹಾಕಿ ಬೇಯಿಸಿಕೊಳ್ಬೇಕು. ನಾನಿಲ್ಲಿ ಕುಕ್ಕರಲ್ಲಿ ಬೇಯಿಸ್ತಾ ಇರೋದು, ಪಾತ್ರೆಯಲ್ಲಾದ್ರೂ ಬೇಯಿಸಿಕೊಳ್ಬೋದು. ಗುಜ್ಜೆ ಪಾಯಸ ಹೇಗಾಗತ್ತೆ ಅಂತ ಗೊತ್ತಿಲ್ವಲ್ಲ, ಹಾಗಾಗಿ ಸ್ವಲ್ಪನೇ ಮಾಡ್ತಾ ಇರೋದು. ಸ್ವಲ್ಪ ನೀರನ್ನ ಹಾಕಿಕೊಂಡು ಬೇಯಿಸಿಕೊಳ್ತೇನೆ. ಇದನ್ನ ಬೇಯಲಿಕ್ಕೆ ಇಡ್ತೇನೆ. 1 ಕಪ್ ಆಗುವಷ್ಟು ಕಾಯಿ ತುರಿ, ಸ್ವಲ್ಪ ಏಲಕ್ಕಿ, 3 ಸ್ಪೂನ್ ಆಗುವಷ್ಟು ನೆನೆಸಿ ತೊಳೆದಂತಹ ಅಕ್ಕಿ, ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳನ್ನ ತಗೊಂಡಿದ್ದೀನಿ. ಇದನ್ನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ರೋಸ್ಟ್ ಆಗೋವರೆಗೆ ಫ್ರೈ ಮಾಡ್ಕೋಬೇಕು. ಎಳ್ಳನ್ನ ಹಸಿ ಕೂಡ ಹಾಕ್ಬೋದು, ಫ್ರೈ ಮಾಡಿ ಹಾಕಿದ್ರೆ ಪರಿಮಳ ಜಾಸ್ತಿ. ನೋಡಿ, ಇದು ಸಿಡಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಷ್ಟಾದ್ರೆ ಸಾಕು, ಆಫ್ ಮಾಡಿಕೊಳ್ತೇನೆ. ಕಾಯಿ ಜೊತೆಗೆ ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಸ್ವಲ್ಪ ನೀರನ್ನು ಸೇರಿಸಿ ರುಬ್ಬಿಕೊಳ್ಬೇಕು. ರುಬ್ಬಿಕೊಂಡು ಬರ್ತೇನೆ. ನೋಡಿ, ಇಷ್ಟು ನೈಸ್ ಆದ್ರೆ ಸಾಕು. ಇದನ್ನ ಸೋಸಿಕೊಳ್ಬೇಕು. ಎಳ್ಳನ್ನ ಹಾಕಿರೋದ್ರಿಂದ ಒಳ್ಳೆ ಘಮ ಬರ್ತಾ ಇದೆ. ಕಾಯಿ ಹಾಲನ್ನ ಬಟ್ಟೆಯಲ್ಲೂ ಸಹ ಹಿಂಡಿಕೊಳ್ಬೋದು. ನಾನು ಯಾವಾಗ್ಲೂ ಇದೇ ರೀತಿಯಾಗಿ ಮಾಡೋದು, ಇದು ಸುಲಭ ಆಗ್ತದೆ. ನೋಡಿ, ಗುಜ್ಜೆ ಚೆನ್ನಾಗಿ ಬೆಂದಿದೆ. ಈ ನೀರನ್ನ ಚೆಲ್ಲಿಕೊಳ್ಬೇಕು. ಇದನ್ನ ಮ್ಯಾಶ್ ಮಾಡಿಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಪೀಸ್ಗಳು ಸಿಕ್ಕಿದ್ರೆ ತಿನ್ಲಿಕ್ಕೆ ಚೆನ್ನಾಗಾಗತ್ತೆ. ಸಿಹಿಗೆ ಅನುಗುಣವಾಗಿ ಬೆಲ್ಲ, ಸಿಹಿ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕಿಕೊಳ್ಬೋದು. ಎರಡನೇ ಬಾರಿ ತೆಗೆದಂತಹ ಕಾಯಿ ಹಾಲನ್ನು ಸೇರಿಸಿಕೊಳ್ತೇನೆ. ಇದನ್ನ ಬಿಸಿ ಬಿಡ್ತೇನೆ. ಎಳ್ಳನ್ನ ಹಾಕಿರೋದ್ರಿಂದ ಒಳ್ಳೆ ಘಮ ಬರ್ತಾ ಇದೆ. ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ ಕಾಯಿ ಹಾಲನ್ನು ಸೇರಿಸಿಕೊಳ್ತೇನೆ. ಕಾಯಿ ಹಾಲನ್ನು ಸೇರಿಸಿಕೊಳ್ತೇನೆ. ಚೆನ್ನಾಗಿ ಕುದಿಸಿಕೊಳ್ಬೇಕು. 1 ಸ್ಪೂನ್ ಆಗುವಷ್ಟು ತುಪ್ಪ, ಚಿಕ್ಕದಾಗಿ ಕಟ್ ಮಾಡಿದ ಕೊಬ್ಬರಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಬೇಕಿದ್ರೆ ಹಾಕ್ಬೋದು, ನಾನು ಹಾಕ್ತಾ ಇಲ್ಲ. ನೋಡಿ, ಈ ರೀತಿಯಾಗಿ ಕೆಂಪಗೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಪ್ಪು ಎಳ್ಳು, ನೋಡಿ ಇಷ್ಟಾದ್ರೆ ಸಾಕು, ಆಫ್ ಮಾಡಿಕೊಳ್ತೇನೆ. ನೋಡ್ಬೋದು, ಪಾಯಸ ಗಟ್ಟಿ ಆಗ್ತಾ ಬರ್ತಾ ಇದೆ. ಹುರಿದಿರುವಂತಹ ಎಳ್ಳು ಮತ್ತು ಕಾಯಿಯನ್ನ ಸೇರಿಸಿಕೊಳ್ತೇನೆ. ನೋಡಿ, ಈಗ ಗುಜ್ಜೆಪಾಯಸ ರೆಡಿಯಾಗಿದೆ. ಹೇಗಾಗಿದೆ ಅಂತ ನೋಡೋಣ. ಟೇಸ್ಟ್ ಹೇಗಾಗಿದೆ ಅಂತ ನೋಡ್ತೇನೆ. ಚೆನ್ನಾಗಿದೆ. ಬಿಳಿ ಎಳ್ಳನ್ನು ಹಾಕಿರೋದ್ರಿಂದ ಅದರ ರುಚಿಯೇ ಚೆನ್ನಾಗಿದೆ. ಹಲಸಿನ ಹಣ್ಣಿನ ಪಾಯಸದಷ್ಟು ರುಚಿ ಆಗಲ್ಲ, ಓಕೆ, ಒಮ್ಮೆ ಮಾಡಿ ನೋಡ್ಬೋದು, ತಿನ್ಬೋದು, ಚೆನ್ನಾಗಿದೆ. ಈ ಪಾಯಸದ ರೆಸಿಪಿ ಇಷ್ಟ ಆದ್ರೆ ವಿಡಿಯೋ ಶೇರ್ ಮಾಡಿ. ಹಾಗೆ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋವನ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.